ಇನ್ನ ಕೆಲವ್ರಿಗೆ ಆಪರ್ಚುನಿಟಿ ಕೊಡಬೇಕು ಅಂತೇಳಿ ಯಾರ್ಯಾರು ದಯವಿಟ್ಟು ನಾನು ಮನವಿ ಮಾಡ್ಕೊಳ್ತೇನೆ, ಎಲ್ಲ ಸಮಾಜದ ಮುಖಂಡಗಳಿಗೆ, ನಾಗರಿಕರಿಗೆ ಈ ಅವಕಾಶನ ಕಳ್ಕೊಳಕ್ ಹೋಗ್ಬೇಡಿ. ನಮ್ ಕೇಳಿಲ್ಲ, ನಮ್ ಕೇಳಿಲ್ಲ, ನಮ್ ಮನೆಗೆ ಬಂದಿಲ್ಲ ಅನ್ನೋದು ಬೇಡ. ಈಗ ಬೆಂಗಳೂರು ಸೌತು, ಬೀದರು, ಧಾರವಾಡ ಈ ಭಾಗ ಬಿಟ್ಟು 90% ಅಲ್ಲಿ 90% ಇದೆ. ಮಿಕ್ಕಿದೆಲ್ಲ ಕೂಡ ಸ್ವಲ್ಪ ಚೆನ್ನಾಗಾಗಿದೆ. ಬೆಂಗಳೂರು ನಗರದಲ್ಲಿ 67%, ಅದರಲ್ಲಿ ಒಂದು 20% they have not disclosed. So 31ನೇ ತಾರೀಕುವರೆಗೂ extend ಮಾಡಿದೀವಿ. ಆದ್ರೆ ಯಾವ ಟೀಚರ್ಸ್ ಕೂಡ ನಾವು ಇನ್ನು ಮುಂದಕ್ಕೆ ಉಪಯೋಗಿಸಲ್ಲ. 21, 20, 21, 22 ಸಂಪೂರ್ಣವಾಗಿ ಇದಕ್ಕೆ ರಜಾ, ಹಬ್ಬದ ರಜಾ ಇದೆ. ಬೇರೆ ದಿನ ಬೇರೆ ನೌಕರರು ಯಾರು ಇದಕ್ಕೆ ಸಹಕಾರ ಕೊಡ್ತಾ ಇದ್ರು ಅವ್ರನ್ನ ಉಪಯೋಗಿಸ್ಕೊಂಡು ಕಂಪ್ಲೀಟ್ ಮಾಡಕ್ಕೆ ನೋಡ್ತೀವಿ. ಆನ್ಲೈನ್ ಅಂತೂ ಓಪನ್ ಇರ್ತದೆ, ಯಾರು ಬೇಕಾದ್ರೂ ಆನ್ಲೈನ್ ಅಲ್ಲಿ ಅವಕಾಶ ಮಾಡಿಕೊಡ್ಬೋದು. ಈ ತಿಂಗಳು 31ನೇ ತಾರೀಕುವರೆಗೂ ಈ ಸರ್ವೆನ ಕಂಡಕ್ಟ್ ಮಾಡ್ತೀವಿ. ನಾನು ಮತ್ತೆ ಎಲ್ಲರಿಗೂ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ, ಎಲ್ಲ ಶಾಸಕರುಗಳಿಗೆ, ಜನಪ್ರತಿನಿಧಿಗಳಿಗೆ, ಪಕ್ಷದ ಮುಖಂಡಗಳಿಗೆ ಎಲ್ಲರೂ ಕೂಡ ತಮ್ಮ ತಮ್ಮ ಅಭಿಪ್ರಾಯ ಏನಿದೆ ಅದನ್ನ ವ್ಯಕ್ತಪಡಿಸಿ. ನಿಮ್ಗೆ ಏನ್ ಇಷ್ಟ ಇದೆ ಅಷ್ಟನ್ನು ಬೇಕಾದ್ರೆ ಹೇಳಿ, ನಮ್ಗೇನು ಅಭ್ಯಂತರ ಇಲ್ಲ. ಆದ್ರೆ ಭಾಗವಹಿಸಬೇಕು ಅಂತೇಳಿ ನಾವು ಮನವಿಯನ್ನ ಮಾಡ್ತೀವಿ.
ಸರ್, ಬೆಂಗಳೂರಲ್ಲಿ 45% ಅಷ್ಟೇ ಆಗಿದೆ ಸರ್. ಇನ್ನು 7 ದಿನದೊಳಗೆ 10%.
ಇಲ್ಲ, 45% ಮಾಡಿರೋರು, ಕೆಲವರು ನಿರಾಕರಣೆ ಮಾಡಿರೋದು 60% ಅಷ್ಟು ಇದೆ. ಮುಖ್ಯದ ಅವಕಾಶವನ್ನು ಕೊಡ್ತೇವೆ. ಟೀಚರ್ಸ್ ಬಿಟ್ಬಿಟ್ಟು ಬೇರೆಯವ್ರನ್ನೆಲ್ಲ ಉಪಯೋಗಿಸ್ಕೊಳ್ತೇವೆ 31ನೇ ತಾರೀಕುವರೆಗೂ.
ಸಚಿವಾಲಯದ ಸಿಬ್ಬಂದಿ ನಮ್ಮನ್ನು ಕೈ ಬಿಡಿ ಅಂತ ಬಿಡುಗಡೆಗೊಳಿಸಿ ಅಂತ ಪತ್ರ ಬರೆದಿದ್ದಾರೆ.
ಸಾಕಷ್ಟು ಕೆಲಸಗಳು ಇದಾವೆ ಸಚಿವಾಲಯ.
ರಿಕ್ವೆಸ್ಟ್ ಮಾಡ್ತಾರೆ, ಈಗ ಆಗ್ಬೇಕಲ್ಲ, ಪ್ರೆಷರ್ ಆಗ್ಬೇಕು, ಅದಕ್ಕೋಸ್ಕರ ಅವ್ರ ಪ್ರೆಷರ್ ಇದೆ, ನಾನು ಇಲ್ಲ ಅಂತ ಹೇಳುದಿಲ್ಲ. ಕೆಲಸ ಮಾಡೋರು ರೆಡಿ ಇದ್ದಾರೆ.